ಭೀಕರ ರಸ್ತೆ ಅಪಘಾತ, ಓರ್ವ ಸಾವು, ಇನ್ನೊಬ್ಬನಿಗೆ ಗಂಭೀರ ಗಾಯ, ಬಾಗಲಕೋಟೆ ಆಸ್ಪತ್ರೆಗೆ ರವಾನೆ. ರಾಮದುರ್ಗ ತಾಲೂಕಿನ ತುರನೂರು ಗ್ರಾಮದಿಂದ ಆರಿಬೆಂಚಿ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ಓರ್ವ ಸ್ಥಳದಲ್ಲಿ ಮೃತಪಟ್ಟಿದ್ದು, ಮತ್ತೋರ್ವನ ಸ್ಥಿತಿ ಚಿಂತಾಜನಕವಾಗಿದ್ದು, ಹೆಚ್ಚಿನ ಚಿಕಿತ್ಸೆಗೆ ಬಾಗಲಕೋಟೆ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ತುರನೂರು ಗ್ರಾಮದಿಂದ ಹೊಲಕ್ಕೆ ದ್ವಿಚಕ್ರ ವಾಹನದಿಂದ ತೆರಳುತ್ತಿದ್ದ ವ್ಯಕ್ತಿ ನಿಂತಿದ್ದ ಎತ್ತಿನ ಬಂಡಿಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಆಸ್ಪತ್ರೆಗೆ ಸಾಗಿಸುವ ರಸ್ತೆ ಮಾರ್ಗದಲ್ಲಿಯೇ ಅಸುನೀಗಿದ್ದಾನೆ. ಸಿದ್ದಪ್ಪ ಬಸಪ್ಪ ಕೊಳ್ಳಾರ, ವಯಸ್ಸು 18, ಸಾವನ್ನಪ್ಪಿರುವ ವ್ಯಕ್ತಿ. ಬೈಕ್ನಲ್ಲಿ ಹೊಲಕ್ಕೆ ತೆರಳುವಾಗ ತನ್ನ ಇಬ್ಬರು ಸ್ನೇಹಿತರನ್ನ ಕರೆದುಕೊಂಡು ಹೊಲಕ್ಕೆ ಹೋಗಿ ಬರುವ ಸಂದರ್ಭದಲ್ಲಿ ಈ ಅಪಘಾತ ಸಂಭವಿಸಿದೆ. ದ್ವಿಚಕ್ರ ವಾಹನದಲ್ಲಿ ಸಿದ್ದಪ್ಪ ಬಸಪ್ಪ ಕೊಳ್ಳಾರ್, ಅಶೋಕ ವೆಂಕಪ್ಪ ಹಳ್ಳಿ ಮತ್ತು ಮಂಜುನಾಥ್ ವಿಠಲ್ ಉತ್ತಾರ್ ಮೂವರು ಒಂದೇ ಬೈಕ್ನಲ್ಲಿ ಸಂಚರಿಸುವಾಗ.